ದೊಡ್ಡಬಳ್ಳಾಪುರ ನಗರಸಭೆ ಮತ್ತು ಚಿಕ್ಕಬಳ್ಳಾಪುರ ನಗರಸಭೆ ಇವೆರಡಕ್ಕೂ ಕೂಡ ನೀರಿನ ಹಂಚಿಕೆ. ಹಾಗಾಗಿ ಚಿಕ್ಕಬಳ್ಳಾಪುರ ನಗರಸಭೆಗೆ ಏನು ಹಂಚಿಕೆ ಆಗಿರ್ತಕ್ಕಂಥ ನೀರಿನ ಇದೆ ಮತ್ತು ಎನ್ರೂಟ್ ವಿಲೇಜಸ್ ಕೂಡ ಅದರಲ್ಲಿ ಸೇರ್ಕೊಂಡಿದ್ದಾವೆ. ಹಾಗಾಗಿ ಇದನ್ನು ನಾವು ಜಕ್ಕಲಮಡಗು ನೀರು ಹಂಚಿಕೆಯ ಸಂಬಂಧ ನಾವೊಂದು ಸಭೆಯನ್ನು ಕೂಡ ಮಾಡಿದ್ದೀವಿ. ಅದರಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮಾನ್ಯ ಶಾಸಕರು ಹಾಗೂ ದೊಡ್ಡಬಳ್ಳಾಪುರದ ಕ್ಷೇತ್ರದ ಶಾಸಕರು, ಜಿಲ್ಲಾಧಿಕಾರಿಗಳಾಗಿ ನಾವು ಮತ್ತು ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳು ಕೂಡ ಇದರಲ್ಲಿ ನಾವು ಚರ್ಚೆ ಮಾಡಿದಂಥ ಕಾಲಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ನಿರ್ದೇಶನವನ್ನು ನಮಗೆ ಕೊಟ್ಟಿದ್ದಾರೆ.
ಜಿಲ್ಲಾಧಿಕಾರಿ ತಾವು ಅಲ್ಲಿನ ಜಿಲ್ಲಾಧಿಕಾರಿ.
ಏನು ನೀರು ಸಂಗ್ರಹಣೆ ಆಗ್ತಕ್ಕಂಥ ಜಾಗ ಇದೆ, ಅದು ಹೂಳಿನಿಂದ ತುಂಬಿರೋದ್ರಿಂದ ಆ ಒಂದು ಹೂಳನ್ನ ಎತ್ತ ಎತ್ತಲಿಕ್ಕೆ ಒಂದು ಆಕ್ಷನ್ ಪ್ಲಾನ್ ಅನ್ನ ಮಾಡಿ ಅಂತಲೂ ಕೂಡ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಒಂದನೇದು. ಎರಡನೇದು, ಆ ಜಕ್ಕಲಮಡಗು ಜಲಾಶಯಕ್ಕೆ ಹರಿದು ಬರ್ತಕ್ಕಂಥ ಫೀಡರ್ ಚಾನಲ್ಸ್ ಏನೇನಿದಾವಲ್ಲ ಅದನ್ನು ಕೂಡ ಕ್ಲೀನಿಂಗ್ ಕ್ಲೀನ್ ಅಪ್ ಆಗಬೇಕು. ಯಾಕೆಂದ್ರೆ ಅದು ನೀರು ಬರಬೇಕಾದ್ರೆ ಅದರೊಡನೆ ಈ ಸಾಯಿಲ್ನು ಕೂಡ ಒತ್ ಒತ್ಕೊಂಡ್ಬರುತ್ತೆ. ಅದು ಬಂದು ಜಲಾಶಯದಲ್ಲಿ ತುಂಬಿಕೊಳ್ತಾ ಹೋದ್ರೆ ನಮ್ಮ ಕೆಪಾಸಿಟಿ ಏನಾಗುತ್ತೆ, ರಿಸರ್ವಾಯರ್ದು ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಇವೆರಡೂ ವಿಷಯಗಳನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಈಗ ಆಲ್ರೆಡಿ ನಮಗೆ ನಿರ್ದೇಶನ ಕೊಟ್ಟಿದ್ದಾರೆ. ಸಂಬಂಧಪಟ್ಟಂತಹ ಸಣ್ಣ ನೀರಾವರಿ ಇಲಾಖೆಯವರಿಗೆ ಅಧಿಕಾರಿಗಳಿಗೂ ಕೂಡ ನಿರ್ದೇಶನ ನೀಡಿದ್ದಾರೆ. ನಮ್ಮ ಯಾವುದು ಕರ್ ಅರ್ಬನ್ ವಾಟರ್ ಸಪ್ಲೈ ಏನು ಬೋರ್ಡ್ ಇದೆ, ನಗರ ಸರಬರಾಜು ಮಂಡಳಿ ಮತ್ತು ಚರಂಡಿ ಮಂಡಳಿ, ಅದಕ್ಕೂ ಕೂಡ ನಿರ್ದೇ ನಿರ್ದೇಶನ ಕೊಟ್ಟಿದ್ದಾರೆ. ಪಿ ಡಿ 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 ಸಿಯ ಡಬಲ್ ಎ ಅವ್ರಿಗೂ ಕೂಡ ಈಗ ಆಲ್ರೆಡಿ ಇದನ್ನು ನಿರ್ದೇಶನ ಕೊಟ್ಟಿರೋದ್ರಿಂದ ತಾವು ಹೇಳಿದಂಥ ಒಂದು ಪಾಯಿಂಟು ನಿಜ. ಯಾಕೆಂದರೆ ನಾವು ಫ್ಯೂಚರಲ್ಲಿ ನಗರ ಬೆಳೀತಾ ಇದೆ, ನೀರು ಹಂಚಿಕೆಯಲ್ಲಿ ವ್ಯತ್ಯಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಹಂಚಿಕೆಯಾಗಿರ್ತಕ್ಕಂಥ ನೀರನ್ನೇ ನಾವು ಸದ್ಬಳಕೆ ಮಾಡ್ಕೊಬೇಕು. ಹಾಗಾಗಿ ಆ ಹೂಳೆತ್ತಂಥ ಕಾರ್ಯಕ್ರಮಕ್ಕೆ ಈಗ ಆಲ್ರೆಡಿ ಸರ್ಕಾರದ ಲೆವೆಲಲ್ಲಿ ಚಿಂತನೆ ನಡೆದಿದೆ. ಅದನ್ನು ಈ ಅನುದಾನ ಏನು ಒದಗಿಸಬೇಕಾಗುತ್ತೆ, ನಾವು ಅದನ್ನು ಆಕ್ಷನ್ ಪ್ಲ್ಯಾನ್ ಮಾಡಿ ನಾವು ಸರ್ಕಾರಕ್ಕೆ ಒದಗಿಸಿದ್ರೆ ಸರ್ಕಾರದಿಂದ ಅದನ್ನು ತರ್ತಕ್ಕಂಥ ಒಂದು ಭರವಸೆಯನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು.